ದಿನಾಂಕ 3/5/2025ರಂದು ಗೊಬ್ಬೂರು ಬಿ ಗ್ರಾಮದಲ್ಲಿ ಸುಮಾರು 12.5 ಫೀಟಿನ ಡಾಕ್ಟರ್ BR Ambedkar ಅವರ ಸ್ಟ್ಯಾಚ್ಯೂವನ್ನು ಓಪನಿಂಗ್ ಇದ್ದು, ಬಹಳ ಅವತ್ತಿನ ದಿವಸ ಆ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ಇದ್ದು, ಈ ಒಂದು ಕಾರ್ಯಕ್ರಮ ಇಡೀ ಜಿಲ್ಲೆಯ ಜನರು ಪಾಲ್ಗೊಳ್ತಾ ಇದ್ದು, ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದ ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಈ ಕಾರ್ಯಕ್ರಮದಲ್ಲಿ ಮೂರ್ತಿ ಉದ್ಘಾಟಿಸಿ ಮತ್ತು ಸಾರ್ವಜನಿಕ ಸಭೆ ಇದ್ದು, ಈ ಒಂದು ಆ ಭಾಗದ ಎಲ್ಲ ನಮ್ಮ ಯುವಕರನ್ನು ಉದ್ದೇಶಿಸಿ ಮಾತಾಡ್ತಾರೆ, ರೈತರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಈ ಮುಖಾಂತರ ತಮ್ಮ ಮುಖಾಂತರ ಕೂಡ ನಮ್ಮ ಎಲ್ಲ ಜಿಲ್ಲೆಯಾದ್ಯಂತ ಎಲ್ಲರಿಗೆ ತಲುಪಬೇಕು ಅಂಥೇಳಿ ನನ್ನ ಮನವಿ ಇದೆ.
ಬೆಳಗ್ಗೆ 3ನೇ ತಾರೀಕು ಶನಿವಾರದಂದು ಬೆಳಗ್ಗೆ 11 ಗಂಟೆಗೆ ಅಫ್ಜಲ್ಪುರ ತಾಲೂಕಿನ ಗೊಬ್ಬೂರು ಬಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಮೂರ್ತಿ ಅನಾವರಣ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಆ ಮೂರ್ತಿ ಅನಾವರಣವನ್ನು ಈ ಭಾಗದ ಹಿರಿಯ ನಾಯಕರು, AICC ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಆ ಒಂದು ಮೂರ್ತಿಯನ್ನು ಅನಾವರಣ ಮಾಡಲಿದ್ದಾರೆ. ಮತ್ತು ಆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ MY ಪಾಟೀಲ್ಜಿಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮತ್ತು ಚಿಣಮಗೇರಿ ಸಂಸ್ಥಾನ ಮಠದ ಶ್ರೀಗಳು ಸಿದ್ದರಾಮ ಶಿವಾಚಾರ್ಯರು ಮತ್ತು ಬೀದರ್ನ ಬಂತೇಜಿಯವರು ಆ ಕಾರ್ಯಕ್ರಮದ ಒಂದು ಸಾನ್ನಿಧ್ಯ ವಹಿಸಲಿದ್ದಾರೆ. ಮತ್ತು ಆ ಮೂರ್ತಿಯನ್ನು ಡೊನೇಟ್ ಮಾಡಿರುವಂಥ ನಮ್ಮ ಅಫ್ಜಲ್ಪುರ ಕ್ಷೇತ್ರದ ಯುವ ನಾಯಕರಾದಂಥ ಅರುಣ್ ಕುಮಾರ್ MY Patil ಅವರು ಆ ಕಾರ್ಯಕ್ರಮದ ಜಯಂತ್ಯೋತ್ಸವ ಕಾರ್ಯಕ್ರಮದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಈ ಸಂಪೂರ್ಣ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂಥೇಳಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಜಿಲ್ಲೆಯ ಸಚಿವರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಜಿಲ್ಲೆಯಿಂದ ಎಲ್ಲ ಪ್ರಗತಿಪರ ವಿಚಾರವಂತರು, ನಮ್ಮ ಕ್ಷೇತ್ರದ ಎಲ್ಲ ಜನರು ಸುಮಾರು ಒಂದು 6-7 ಸಾವಿರ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದಕ್ಕಾಗಿ ನಾನು ಕೂಡ ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತೇನೆ. ಮೇ 3ನೇ ತಾರೀಕಿಗೆ ನಡೀತಕ್ಕಂಥ ಡಾಕ್ಟರ್ BR Ambedkar ಅವರ ಮೂರ್ತಿ ಅನಾವರಣ ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಹೇಳಿ ವಿನಂತಿ ಮಾಡ್ಕೋತೀನಿ. ಪ್ರಕಾಶ್ ಜಮಾದಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಗುಲ್ಬರ್ಗ.